ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರುತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಟಿಎಪಿಸಿಎಂಎಸ್ನಲ್ಲಿ ಕಳೆದ ಅವಧಿಯಲ್ಲಿ ಹಗರಣ ನಡೆದಿದೆ ಎಂದು ಸಂಘದ ಹಾಲಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಸ್. ಬಾಲರಾಜು ಅವರು ಮಾಹಿತಿ ನೀಡಿದರು. ಅವರು ಶನಿವಾರ ಪಟ್ಟಣದಲ್ಲಿರುವ ಕಚೇರಿಯ ಆವರಣದಲ್ಲಿ ಸಂಘದ ಸಭೆಯನ್ನು ಕರೆದಿದ್ದರು. ಆದರೆ ಸಭೆಯಲ್ಲಿ ಕೇವಲ ಆರು ಜನ ಮಾತ್ರ ಇದ್ದು ಕೋರಂ ಇಲ್ಲದ ಕಾರಣ ಸಭೆ ನಡೆಯಲಿಲ್ಲ. ನಂತರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ಮಾಹಿತಿ ನೀಡಿದರು.
ಹಾಂ ಹಾಂ ಮಾರ್ಚಿ ಈಗ ಮೊನ್ನೆ ಮಾರ್ಚಿ ಮೂವತ್ತರಂದು ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ.
ಮಾರ್ಚ್ ಮೂವತ್ತು ಮಾರ್ಚ್ ಮೂವತ್ತು ಈ
ಯಳಂದೂರು ಸ್ಟೇಷನ್, ಯಳಂದೂರು ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ವಸೂಲಾತಿಗಾಗಿ ನಾವು ಎಫ್ ಐ ಆರ್ನ ಈಗಾಗಲೇ ಮಾಡಲಾಗಿದೆ. ಇದ್ರ ಮೇಲೆ ಕ್ರಮ ನಡೀತಾ ಇದೆ. ಇಲಾಖೆ ವತಿಯಿಂದ ಅದ್ರ ಮೇಲೆ ತನಿಖೆಗಳು ನಡೆಯುತ್ತೆ. ಮತ್ತೆ ಅನೇಕ ಮಾಹಿತಿಯನ್ನು ಕೇಳಿದ್ರೆ ಅವೆಲ್ಲ ಕೊಟ್ಟಾಗಿದೆ. ಇನ್ನೊಂದಷ್ಟು ಕೇಳಿದರೆ ಅದನ್ನ ಈಗಾಗಲೇ ಕೊಡಲಿಕ್ಕೆ ತೀರ್ಮಾನ ಆಗಿದೆ. ಹಾಗಾಗಿ ನಾವು ಕಾನೂನು ಕ್ರಮನೂ ಕೂಡ ವಸೂಲಾತಿಗಾಗಿ ಈಗಾಗಲೇ ಎರಡೂ ಪ್ರಾಧಿಕಾರಗಳಲ್ಲಿ, ಒಂದು ಡಿ ಆರ್ ಸಿ ಎಸ್ ಕೋರ್ಟಲ್ಲಿ, ಇನ್ನೊಂದು ಎಫ್ ಐ ಆರ್ ಮುಖಾಂತರ ಅವ್ರಿಗೆ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಈ ಹಿಂದೆ ಅವರಿಗೆ ಅನೇಕ ನೋಟಿಸ್ಗಳನ್ನು ಕೂಡ ಕೊಡಲಾಗಿದೆ. ಈ ನೀವು ಆದಷ್ಟು ಬೇಗನೆ ಈ ವಸೂಲಾತಿಯ ಕ್ರಮ ವಹಿಸೋದ ಕಾರಣ ನೀವು ಹಣವನ್ನು ಕಟ್ಕೊಡಿ ಅನ್ನುವಂಥ ಮಾಹಿತಿಯನ್ನು ಕೂಡ ಅವ್ರಿಗೆ ಕೊಡಲಾಗಿದೆ. ಆದರೆ ಇದುವರೆಗೂ ಅವರು ಹಣ ಕಟ್ಟಲಿಲ್ಲ ಅಥವಾ ಯಾವುದೇ ಥರದ ಒಂದು ತೀರ್ಮಾನಗಳನ್ನು ಮಾಡಿಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅದು ಇಲಾಖೆ ವತಿಯಿಂದ ಮಾಡೋದು ಬೇರೆ, ನಮ್ಮ ಸೊಸೈಟಿಯಿಂದ ಮಾಡೋದು ಎಫ್ ಐ ಆರ್ ಮಾಡೋದು ಬೇರೆ. ಇದೆರಡು ಕೂಡ ಎರಡು ಕಡೆ ಎರಡು ಪ್ರಾಧಿಕಾರದಲ್ಲಿ ಅದ್ರ ಮೇಲೆ ಕ್ರಮ ಆಗಿದೆ. ಮತ್ತು ಇದು ಸತತವಾಗಿ ಇವರು ಪದೇ ಪದೇ ಸದಸ್ಯರುಗಳು ಬೇ ಬೇಕು ಅಂತ ಬೇರೆ ಬೇರೆ ಕಾರಣಗಳಿಗೆ ಗೈರು ಹಾಜರಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಂಥ ಕ್ರಮ ತಗೊಳ್ಳಿ ಅಂತ ಈಗಾಗಲೇ ನಾವು ಡಿ ಆರ್ ಸಿ ಎಸ್ಗೆ ಪತ್ರವನ್ನು ಬರೆಯಲಾಗಿದೆ. ಅವರು ಕೂಡ ಇದ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಮುಂದಿನ ದಿವಸದಲ್ಲಿ ಸದ್ಯದಲ್ಲಿ ಇಪ್ಪತ್ತೊಂದನೇ ತಾರೀಕಿಂದ ಇದು ಪ್ರಕ್ರಿಯೆ ನಡೆಯುತ್ತೆ. ಅದು ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಭದ್ರ ಕೆಲಸ ಮಾಡಿದ್ದೀವಿ. ನಾನು ಸಾರ್ವಜನಿಕವಾಗಿ ಒಂದು ಮನವಿ ಮಾಡೋದಂತಂದ್ರೆ, ಚುನಾವಣೆಯಲ್ಲಿ ಗೆಲ್ಲುವಾಗ ಸಹಕಾರ ಕ್ಷೇತ್ರ ಅಂದ್ರೆ ಒಬ್ರಿಗೊಬ್ರಿಗೆ ಪ್ರೀತಿಯಿಂದ ಬದುಕಿ ಜನರಿಗೋಸ್ಕರ ಮಾಡ್ಬೇಕು. ಇದು ಯಾವುದೇ ಬೇರೆ ಬೇರೆ ಸರ್ಕಾರದಿಂದ ಬಂದಿರತಕ್ಕಂಥ ಹಣಕಾಸು ನಡೀತಕ್ಕಂಥ ಸಂಸ್ಥೆ ಅಲ್ಲ. ಸರ್ಕಾರ ಕೆಲವು ಸಂದರ್ಭದಲ್ಲಿ ನೆರವು ನೀಡುತ್ತದೆ. ಅದು ಹೊರತುಪಡಿಸಿ ಎಲ್ಲ ರೈತರಿಂದ, ಇದು ಎಲ್ಲ ಇದರಲ್ಲಿ ಇರ್ತಕ್ಕಂಥವ್ರು ಬಹುತೇಕ ಎಲ್ಲ ರೈತರೇ ಆಗಿರೋದ್ರಿಂದ ಈ ರೈತರಿಗೆ ಅನುಕೂಲ ಆಗುವಂಥ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ ಅಂತ ಒಂದು ತೀರ್ಮಾನ ಮಾಡಿ ಜನ ಒಂದು ಜನಾದೇಶವನ್ನು ಕೊಟ್ಟು ಈ ಸಾರ್ವಜನಿಕವಾಗಿ ಸಹಕಾರ ಸಂಘದ ಷೇರುದಾರರುಗಳು ನಮಗೆ ಮತವನ್ನು ನೀಡಿ ನೀವು ಒಳ್ಳೆ ಕೆಲಸ ಮಾಡಪ್ಪ ಅಂತ ಕಳಿಸಿರ್ತಾರೆ. ಆದರೆ ಗೆದ್ದಂಥ ನಿರ್ದೇಶಕರುಗಳು ಸ್ವಹಿತಾಸಕ್ತಿಗೆ ಹೊರಟ್ಬಿಟ್ರೆ, ಅವ್ರ ವೈಯಕ್ತಿಕ ಲಾಭಕ್ಕೋಸ್ಕರ ಬಳಸಿದ್ರೆ ಸಂಸ್ಥೆ ಹಾಳಾಗುತ್ತೆ. ಇಷ್ಟು ವರ್ಷಗಳ ಕಾಲ ಕಟ್ಟಿದ್ದಂಥ ಸಂಸ್ಥೆಯನ್ನ ಬೇರೆ ಬೇರೆ ರಾಜಕಾರಣದ ಉದ್ದೇಶಗಳಿಗಾಗಿ ಸಹಕಾರ ಸಂಸ್ಥೆ ಸಂಸ್ಥೆಗಳನ್ನು ಹಾಳು ಮಾಡ್ತಕ್ಕಂಥದ್ದು ಇದು ಶ್ರೇಯಸ್ಸಲ್ಲ, ಅವ್ರಿಗೆ ಯಾರಿಗೂ ಒಳ್ಳೇದೂ ಆಗಲ್ಲ. ಯಾಕೆಂದ್ರೆ ಇದು ಸಾರ್ವಜನಿಕರ ದುಡ್ಡಿರ್ತಕ್ಕಂಥ ಸಂಸ್ಥೆ. ನಾಳೆ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಸರ್ಕಾರ ವಸೂಲಾತಿಗಾಗಿ ಕ್ರಮ ತಗೊಳುತ್ತೆ. ಅದು ಹೊರತುಪಡಿಸಿ ಇನ್ಯಾವುದೇ ರೀತಿಯ ಲಾಭಾಂಶಗಳನ್ನ ಮಾಡಕ್ ಸಾಧ್ಯ ಇಲ್ಲ. ಇಲ್ಲಿ ಬರತ್ ಬರ್ತಕ್ಕಂಥದ್ದೇ ನೀನು ಸೇವೆಗಾಗಿ ಬಾಳು ಅಂತಾನೆ ಬರೋದಿಲ್ಲ. ಇದು ಸರ್ವಿಸ್ ಓರಿಯೆಂಟೆಡ್ ಸಂಸ್ಥೆ. ನಾವು ಸ್ವತಃ ಯಾವುದೇ ಲಾಭಕ್ಕೋಸ್ಕರ ಅಲ್ಲ, ನಾವು ಒಂದು ಟೀ ಕುಡಿಬೇಕಾದ್ರೂ ಯೋಚನೆ ಮಾಡ್ತಿದ್ದೀವಿ ಸಂಸ್ಥೆಯಿಂದ. ಆ ಥರದಲ್ಲಿ ಸಂಘ ಕಟ್ಟಬೇಕು, ಸಂಘಕ್ಕೆ ಸಹಾಯ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು. ಆದರೆ ಇದು ಯಾರ್ಯಾರೋ ರಾಜಕಾರಣಿಗಳ ಕೈವಾಡಗಳಾಕಿ ನೀನು ಹೋಗ್ಬೇಡ ಈ ಕಾರ್ಯಕ್ರಮಕ್ಕೆ, ನೀನು ಸಭೆಗೆ ಹೋಗ್ಬೇಡ, ನಿಂಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ. ಯಾರು ಯಾರನ್ನೂ ಉಳಿಸ್ಕೊಳಕ್ಕಾಗಲ್ಲ. ಇದು ಅವ್ರಿಗೊಂದು ಎಚ್ಚರಿಕೆಯನ್ನು
ಅದರಲ್ಲಿ ಹಿಂದಿದೆ ನೋಡಿ, ಸಿಟ್ಟಿಂಗ್ ಫೀಸು ಅಂತಂದರೆ ನೂರೈವತ್ತು ರೂಪಾಯಿ, ನೂರು ರೂಪಾಯಿ. ಅದು ನಿಧಿಯದಲ್ಲೇನೂ ಇದಿಲ್ಲ. ಒಂದು ಸಿಟ್ಟಿಂಗ್ ಫೀಸು ಸುಧಾ ಇಷ್ಟೇ ಅಂತ ಒಂದು ನಂಬಿಕೆ ಇದೆ,
ಅವ್ರು ಬ ಬರ್ತಕ್ಕಂಥವ್ರಿಗೆ ನಾವು ಇದನ್ನೇ ಹೆಚ್ಚುವರಿ ಮಾಡೋದು ಬೇರೆ ಬೇರೆ ಸಂಸ್ಥೆಗಳಲ್ಲೇ ಜಾಸ್ತಿ ದುಡ್ಡು ಮಾಡಿದ್ದಾರೆ.
ಇಷ್ಟೇ ತಗೋಬೇಕು ಅಂತ.
ಆದರೆ ಆದರೆ ಇದು ಒಂದು ನಾಮಿನಲ್ ಆಗಿ ಅವರು ಅವ್ರಿಗೊಂದು ಗೌರವಧನ ಅಂತ ಕೊಡ್ತಕ್ಕಂಥದ್ದು ಒಂದು ಒಂದು ಸಂಸ್ಥೆಯಿಂದ ಏನೋ ನಾವು ಸದಸ್ಯರಾಗಿದ್ದೀವಿ ಅನ್ನೋದೊಂದು ಕಾರಣಕ್ಕೆ ಅಷ್ಟೇ.
ಆದರೆ
ಇದೇನೋ ಇದರಲ್ಲಿ ನಮ್ಮ ಕ ವಾಹನಗಳಲ್ಲಿ ಬರ್ತಕ್ಕ ಬರ್ಬೇಕಾಗಿರೋದು ಅಂದ್ರೆ ಇಷ್ಟು ದುರುಪಯೋಗ ಆಗಿದೆ ಅಂತ ಅನ್ನೋದು.
ಹ್ಞೂ
ಆದ್ರೆ ಇಷ್ಟು ದುಡ್ಡನ್ನ ನಾವು ನಮ್ಮ ಸಂಸ್ಥೆಯಿಂದ ಪಾವತಿ ಮಾಡ್ಬೇಕಾಗಿರೋದು ನಿರ್ಮಿತಿ ಕೇಂದ್ರಕ್ಕೆ ನಾಲ್ಕು ಲಕ್ಷದ ಐವತ್ತೈದು ಸಾವಿರ, ನಾಪೆಡ್ ತೊಗರಿ ಬೆಳೆ ತೊಗರಿ ಬೆಳೆ ದುಡ್ಡನ್ನೇ ಕಟ್ಟಿಲ್ಲ ಹಿಂದೆ ನಾಪೆಡ್ನಿಂದ ತಗೊಂಡಿದ್ದಂಥದ್ದು, ಅದು ಒಂದು ಹದಿನಾರು ಲಕ್ಷದ ಎಪ್ಪತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೇಳು ರೂಪಾಯಿ. ವಿನಾಯಕ ಟ್ರೇಡರ್ಸ್ಗೆ ಪಾವತಿ ಮಾಡಬೇಕಾಗಿದ್ದು ಹದಿನೇಳು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ. ಆಹಾರ ಧಾನ್ಯದ ಬಾಬ್ತು ಕಟ್ಟಬೇಕಾಗಿರ್ತಕ್ಕಂಥದ್ದು ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರದ ಇಲ್ಲ ನಾ ನಲವತ್ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ನಲವತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರ.
ಒಂದು ಸಾವಿರ.
ಆಮೇಲೆ ಕೆ ಎಸ್ ಎಫ್ ಸಿ ಚಾಮರಾಜನಗರವರಿಗೆ ಆಹಾರ ಧಾನ್ಯದ ಬಾ ಬಾಬ್ತು ಅದು ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರು. ಜಿಲ್ಲಾಧಿಕಾರಿಗಳಿಗೆ ಅರಿಶಿನ ಬಾಬ್ತು ಪಾವತಿ ಮಾಡಬೇಕಾಗಿರೋದು ಒಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರ. ಅದೇ ರೀತಿ ಮುಟ್ಗೋಲಕ್ಕಿ ಪಾವತಿ ಪಾವತಿ ಮಾಡಬೇಕಾಗಿದ್ದು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಹದಿನಾರು ರೂಪಾಯಿ. ಇದು ಇಷ್ಟೆಲ್ಲ ಹಣ ಸೇರಿ ಸುಮಾರು ಹದಿಮೂರು ಒಂದು ಕೋಟಿ ಮೂವತ್ತೈದು ಒಂದು ಕೋಟಿ ಮೂವತ್ತೈದು ಲಕ್ಷ
ಏಳು ಸಾವಿರದ ಏಳ್ನೂರ
ಏಳು ಸಾವಿರದ ಏಳ್ನೂರ ಅರವತ್ತೊಂದು ರೂಪಾಯಿಗಳನ್ನ ನಾವು ಇವತ್ತು ಪಾವತಿ ಮಾಡಬೇಕಾಗಿದೆ. ಅಂಥ ಸಂಕಷ್ಟ ಪರಿಸ್ಥಿತಿನಲ್ಲಿ ಸೊಸೈಟಿ ಇದೆ. ಸದಸ್ಯರುಗಳು ಇದೆಲ್ಲ ಗೊತ್ತಿದ್ದು ಈ ಕಳ್ಳಾಟ ಆಡಿದ್ರೆ, ತಪ್ಪಿಸ್ಕೊಂಡ್ರೆ, ಮೋಸ ಮಾಡಿದ್ರೆ ಇದು ಜನತೆ ಯಾವತ್ತು ಕ್ಷಮಿಸಲ್ಲ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.
ಅಲ್ಲಿಂದ ತಗೊಂಡಿದ್ದಾರೆ ಇವರು. ಹಿಂದೆ ಇದ್ದ ಬೋರ್ಡು ಇದನ್ನ ಈ ದುರುಪಯೋಗ ಉಪಯೋಗಿಸ್ಕೊಂಡಿದ್ದಾರೆ ಎಲ್ಲ.
ಅದರಲ್ಲಿ ಕೆಲವಷ್ಟು ಜನಕ್ಕೆ ನಾವು ಇಲ್ಲಿ ಮುಂಗಡ ಬಾಬ್ತು ಕೊಡಬೇಕು ಅಂತ ಒಂದು ಪಟ್ಟಿ ಇದೆ. ಆ ಕೊಡಬೇಕು ಅನ್ನೋ ಪ ಪಟ್ಟಿನಲ್ಲಿ ಇರ್ತಕ್ಕಂಥದ್ರ ಪೈಕಿ ಇದು ಒಂದು ಕೋಟಿ ಅರವತ್ತ ಹದಿನಾರು ಲಕ್ಷ ತೊಂಬತ್ತೇಳು ಸಾವಿರ ಇಷ್ಟು ಹಣವನ್ನ ನಾವು ಪಾವತಿ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮುಂಗಡ ಬಾಬ್ತು ಅಂತಿದೆ. ಅದನ್ನು ಸೇರಿ ಇದು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿನ ನಾವು ಪೇಮೆಂಟ್ ಮಾಡಬೇಕಾಗಿದೆ ಸೊಸೈಟಿ. ನಮಗೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಇಲ್ಲಿ ಬರಬೇಕಾಗಿದೆ, ದುರುಪಯೋಗ ಆಗಿದೆ. ಕಟ್ಟಬೇಕಾಗಿರೋದು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಕಟ್ಟಬೇಕಾಗಿದೆ. ಆದರೂ ಐದು ಲಕ್ಷ ರೂಪಾಯಿನ ಅವರಷ್ಟು ದುಡ್ಡು ಕಟ್ಟಿದ್ರು ಮೂವತ್ತೈದು ಐದು ಲಕ್ಷ ರೂಪಾಯಿ ಮತ್ತೆ ನಾವು ಕೊರತೆನಲ್ಲೇ ಇದ್ದೀವಿ. ಈ ಥರದ್ದೆಲ್ಲ ಪರಿಸ್ಥಿತಿಗಳಿದೆ. ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ. ಮುಂದಕ್ಕಾದರೂ ಸಾರ್ವಜನಿಕ ಸೇವೆಗೆ ಬಂದವರು ಸಾರ್ವಜನಿಕರಿಗೆ ಮತ್ತೆ ನಮ್ಮ ರೈತರಿಗೆ ಅನುಕೂಲ ಆಗುವಂಗೆ ಬದುಕೋದು ಬಹಳ ಪ್ರಮುಖವಾಗಿದೆ. ಯಾವ ಉದ್ದೇಶಕ್ಕೆ ನೀವು ಮ್ಯಾಂಡೇಟ್ ಕೊಟ್ಟು ಕಳಿಸ್ತಾರೆ, ಜನ ಜನಾದೇಶ ಕೊಡ್ತಾರೆ, ಅದನ್ನ ಯಾವಾಗ್ಲೂ ಅದು ನ್ಯಾಯ ಧರ್ಮದಲ್ಲಿ ಹೋಗ್ಬೇಕು ಹೊರತು ಅನ್ಯಾಯದ ಮಾರ್ಗದಲ್ಲಿ ಹೋಗಬಾರ್ದು ಅನ್ನುವಂಥ ಒಂದು ಮನವಿಯನ್ನು ಕೂಡ ನಾನು ಮಾಡ್ತೀನಿ.